ಹುಲಿಗಮ್ಮ ದೇವಿಯ ಜೋಗತಿ ಬೈಲಮ್ಮ ಬಾಳಮಣ್ಣ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ಬಿಟ್ಟುಕೊಡ್ತಾರೆ, ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಗದುಗೆ ಹಾಕಿ ದೇವಿ ಕೊಡ ಎತ್ತುವ ಮೂಲಕ ರಾಜಕೀಯ ಭವಿಷ್ಯ ನುಡಿದದು ರಾಜಕೀಯದಲ್ಲಿ ಗದಗ ಜೋಗತಿ ಅಮ್ಮನ ಭವಿಷ್ಯ ಸಂಚಲನ ಮೂಡಿಸಿದೆ. ಹುಲಿಗೆಮ್ಮ ದೇವಿ ನೀಡಿರುವ ಭವಿಷ್ಯ ಸುಳ್ಳು ಆಗೋದಿಲ್ಲ ಅಂತಿರೋ ಜೋಗತಿ 2.5 ತಿಂಗಳ ಒಳಗಾಗಿ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ತಿಳಿಸಿದ್ದಾರೆ. ಹುಲಿಗೆಮ್ಮ ದೇವಿ ನೆನಪಿಸಿಕೊಂಡು ಮುಂದಿನ ಹೆಜ್ಜೆ ಇಡಬೇಕು, 2.5 ವರ್ಷ ರಾಜಕೀಯವಾಗಿ ರಾಜ್ಯವನ್ನ ಆಳ್ತೀಯ, ನೀವು ಚಿಂತೆ ಮಾಡಬೇಡಿ ಅಂತ ತಿಳಿಸಿದ್ದಾರೆ.
ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಆಗ್ತಾಯಿ. ಇಲ್ಲ ನನ್ನ ಮಗ, ನೀನೇನು ಚಿಂತೆ ಮಾಡಬೇಡ, ಶಿವಕುಮಾರ ನನ್ನ ಮಗನ ಬರ್ತಾನ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆ ಕುರ್ಚವು ಶಿವಕುಮಾರಿಗೆ ಸಿಗುತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆದ ಮಗ್ಗ ಕುರ್ಚ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ.
ಅಂದ್ರೆ ಯಾವ ಕುರ್ಚಿ?
ಶಿವಕುಮಾರಿಗೆ ಸಿಗುತ್ತಾ ಕುರ್ಚವು, ನಾ ಬಂದು ಅಲ್ಲಿ ನಿಂದಿರ್ತೀನಿ ಅಂದು ಚಕ್ಕನ ಬಾತಾಯಿ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕು. ಅಲ್ಲಿ ಬಂದು ನಾ ಗಟ್ಟಿಯಾಗ ಆ ಮಗನ ಹಿಂದೆ ನಿಂದಿರ್ತೀನಿ ನನ್ನ ಮಕ್ಕಳ, ನೀವು ಚಿಂತೆ ಮಾಡಬೇಡ್ರಿ ಅಂದು ಚಕ್ ಚಕ್ ಬಾ, ಎಲ್ಲಾರು ಗಪ್ಪನ ಗದ್ದಿಗೆ ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕ್ತಾಯಿ. ಇಲ್ಲ ನನ್ನ ಮಗ, ನೀನೇನು ಚಿಂತೆ ಮಾಡಬೇಡ, ಶಿವಕುಮಾರ ನನ್ನ ಮಗನ ಬರ್ತಾನ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆ ಕುರ್ಚವು ಶಿವಕುಮಾರಿಗೆ ಸಿಗುತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆದ ಮಗ್ಗ ಕುರ್ಚ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ.
ಅಂದ್ರೆ ಯಾವ ಕುರ್ಚಿ?
ಶಿವಕುಮಾರಿಗೆ ಸಿಗುತ್ತಾ ಕುರ್ಚವು, ನಾ ಬಂದು ಅಲ್ಲಿ ನಿಂದಿರ್ತೀನಿ ಅಂದು ಚಕ್ಕನ ಬಾತಾಯಿ, ಇಲ್ಲಾಂದ್ರೆ ಗಪ್ಪನ ಗದ್ದಿಗೆ ಹಾಕು. ಅಲ್ಲಿ ಬಂದು ನಾ ಗಟ್ಟಿಯಾಗ ಆ ಮಗನ ಹಿಂದೆ ನಿಂದಿರ್ತೀನಿ ನನ್ನ ಮಕ್ಕಳ, ನೀವು ಚಿಂತೆ ಮಾಡಬೇಡ್ರಿ ಅಂದು ಚಕ್ ಚಕ್ ಬಾ, ಎಲ್ಲಾರು ಗಪ್ಪನ ಗದ್ದಿಗೆ ಹಾಕು.
ವರದಿ ಚಂದ್ರು ಯಾದವ್, ಅರಸೀಕೆರೆ.
MENDU NEWS NETWORK, ಸತ್ಯದ ಕನ್ನಡಿ.